ಹಾಯ್, ಹಲೋ, ನಮಸ್ಕಾರ. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಒಂದ್ಸಲಿ ಡಾಕ್ಟರ್ ಬ್ರೋ ಥರ ನಮಸ್ಕಾರ ದೇವರು ಅಂತ ಹೇಳಬೇಕು ಅನಿಸುತ್ತೆ. ತುಂಬಾ ದಿನ ಆಯಿತು may be face video, face ತೋರಿಸಿ ವಿಡಿಯೋ ಮಾಡಿರೋದು ನನ್ನ ಚಾನಲಲ್ಲಿ. ಸೊ ಫೈನಲ್ ಆಗಿ ಬಂದಿದ್ದೀವಿ. ಏನಕ್ಕಪ್ಪ ಅಂತಂದ್ರೆ ಈಗ ಹುಬ್ಳಿಲಿ ಬಂದಿದ್ದೀವಿ ನಾವು. ನಮ್ಮ ಕರ್ನಾಟಕ, ಸಾರಿ, NavaKarnataka film festival ನಡೀತಾ ಇದೆ. ಸೊ ಇಲ್ಕಲ್ಲಿಂದ ನಾವು ಹುಬ್ಳಿಗೆ ಬಂದಿದ್ದೀವಿ. ಕಾರಣ ಇಷ್ಟೇ, ನಮ್ಮ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಸೊ ಅಲ್ಲಿ ಫೋನ್ ಹಚ್ಚಿದ್ರು. ಸೊ ಈ ಥರ ನಿಮ್ಮದು ವಿನ್ನರ್ ಅಪ್ ಅಲ್ಲಿ ರನ್ನರ್ ಆಗಿ ಸೆಲೆಕ್ಟ್ ಆಗಿದೆ, ವಿನ್ನಿಂಗ್ ಇಲ್ಲಿ ಬಂದ್ಮೇಲೆ ಹೇಳ್ತೀವಿ ಅಂತ ಹೇಳಿದ್ರು. ನಮಗೆ ಗೊತ್ತಿಲ್ಲ ರೀ. ಈಗ ಬಂದಿದ್ದೀವಿ, ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಫಿಲಿಮ್ ಫೆಸ್ಟಿವಲ್ ತುಂಬಾ ಜನ ಸೆಲೆಬ್ರಿಟೀಸ್ಗಳು ಬಂದಿದ್ದಾರೆ. ತುಂಬಾ ಜನಗಳನ್ನ ಭೇಟಿ ಆದ್ವಿ, ವಿಡಿಯೋ ಮಾಡಕ್ ಆಗ್ಲಿಲ್ಲ. ಈಗ ಆಮೇಲೆ ಸಿಗ್ತೀನಿ ಅಂತ ಹೇಳಿದ್ದಾರೆ, ಮಾಡ್ತೀವಿ. ಕೊನೆವರೆಗೂ ವಿಡಿಯೋ ನೋಡ್ಕೊಂಡು ಹೋಗಿ. ನಮ್ದು ಕೂಡ ಇದೊಂದು ಲಿಸ್ಟ್ ಅಲ್ಲಿ ಇದೆ. ಇದೇ ಲೈಟಿಂಗ್ ಅಲ್ಲಿ ನಮ್ದು ಕೂಡ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗತ್ತಪ್ಪ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಒಂದು ಬೇರೆ ಲೋಕಕ್ಕೆ ಬಂದಂಗಿದೆ. ಎಲ್ಲಾನು ತೋರಿಸ್ತೀವಿ, ಎಲ್ಲಾನು ವಾಚ್ ಮಾಡ್ತಾ ಇರಿ. ಸದ್ಯದಲ್ಲೇ ಅವಾರ್ಡ್ ಬರುತ್ತೋ ಇಲ್ವೋ ಅನ್ನೋದು ಕೂಡ ಕೊನೆಯಲ್ಲಿ ಹೇಳ್ತೀವಿ. ಸಾರಿ, ನಾವು ಹೇಳಲ್ಲ, ಅವ್ರು ಹೇಳ್ತಾರೆ. ಅದನ್ನ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅಲ್ಲಿವರೆಗೂ ಎಲ್ಲಾನು ನೋಡಿ ಎಂಜಾಯ್ ಮಾಡಿ.